Hello friends, welcome back to my channel. Friends, ಇವತ್ತು ಅಮ್ಮನ ಮನೆಯಿಂದ ವಾಪಸ್ ಹೊರಡ್ತಾ ಇದ್ದೀವಿ. ನಮ್ಮನ್ನು ಮನೆಗೆ ಕರ್ಕೊಂಡು ಹೋಗೋದಕ್ಕೆ ನನ್ನ ಹಸ್ಬೆಂಡ್ ಕೂಡ ಆವಾಗಲೇ ಬಂದಿದ್ದರು. ಸೊ ಕಾಫಿ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಕೂಡ ವಾಪಸ್ ಹೊರಟ್ವಿ. ಆ್ಯಂಡ್ ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾಯಿತ್ತು. ಸ್ವಲ್ಪ ಮಳೆ ಕಡಿಮೆ ಆಗಲಿ ಅಂತ ವೇಟ್ ಮಾಡಿ ಇವಾಗ ಹೊರಟಿದ್ದೀವಿ. ಆ್ಯಂಡ್ ಪಾಪು ಅಂತೂ ಎಲ್ಲೋ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಖುಷಿಯಾಗಿದ್ದಾಳೆ. ಆ್ಯಂಡ್ ಕಾರಲ್ಲಿ ಹೋಗೋದು ಅಂತಂದರೆ ಅವಳಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ನೋಡಿ ಭಾರಿ ಖುಷಿಯಿಂದ ಬಾಯ್ ಮಾಡ್ತಾ ಇದ್ದಾಳೆ ಇವಾಗ. ಮನೆಗೆ ಹೋದ್ಮೇಲೆ ಮತ್ತೆ ವಿಡಿಯೋ ಕಾಲಲ್ಲಿ ಅಪ್ಪ ಅಮ್ಮನ್ನ ಎಲ್ಲ ನೋಡೋವಾಗ ಅವಳು ಸ್ವಲ್ಪ ಡಲ್ ಆಗಿಬಿಡ್ತಾಳೆ. Because ಎಷ್ಟು ದಿನ ಹಾಗೆ ಜೊತೆಯಲ್ಲೇ ಇದ್ವಿ ಅಲ್ವಾ. ಸೊ ಇವಾಗ ವಿಡಿಯೋ ಕಾಲಲ್ಲಿ ಅಂತಂದರೆ ಸ್ವಲ್ಪ ಅವಳಿಗೂ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಆ ಥರ ಮಾಡ್ತಾಳೆ ಅವಳು ಯೂಶ್ವಲಿ. ಮುಂಚೆ ಎಲ್ಲ ಅಂದರೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಗೊತ್ತಾಗುತ್ತೆ. ಏನಾದರೂ ವೀಡಿಯೋ ಕಾಲಲ್ಲಿ ಅವಳು ಏನಾದರೂ ಟಾಯ್ಸ್ ಇಟ್ಕೊಂಡಿದ್ರೆ ಅದನ್ನು ಕೊಡೋದು ಆ ಥರ ಎಲ್ಲ ಮಾಡ್ತಿರ್ತಾಳೆ. ಸೊ ಅವ್ಳು ತಗೊಳ್ಳೋದಿಲ್ಲ ಅಂತ ಅಂದ್ಬಿಟ್ಟು ಅವಳಿಗೆ ಸ್ವಲ್ಪ ಬೇಜಾರೆಲ್ಲ ಆಗುತ್ತೆ ಅವಾಗ. ಆ್ಯಂಡ್ ಎಸ್, ಮಳೆ ಕೂಡ ಸ್ವಲ್ಪ ಸ್ಟಾರ್ಟ್ ಆಗಿಬಿಟ್ಟಿತ್ತು ಮತ್ತೆ. ಸೊ ಇವಾಗ ನಾವು ಕೂಡ ವಾಪಸ್ ಹೊರಟ್ವಿ. ಬನ್ನಿ, ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಬಾಯ್.
ಟಾಟ ಮಾಡು. ಕಾಂಬ.
Hello friends, welcome back to my channel. Friends, ಇವತ್ತು ನಾನು ನಿಮ್ಮ ಜೊತೆ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನನಗೊಂದು ಬ್ಯಾಗ್ ರಿಸೀವ್ ಆಗಿದೆ. ಸೊ ಈ ಬ್ಯೂಟಿಫುಲ್ ಆಗಿರುವಂಥ ಬ್ಯಾಗನ್ನು ನೀವು ನೋಡ್ಬೋದು. ಸೊ ಈ ಬ್ಯಾಗ್ ಬಂದು ಝೋಕ್ ಅವರು ಕಳಿಸಿರುವಂಥ ಬ್ಯೂಟಿಫುಲ್ ಆಗಿರುವಂಥ ಹ್ಯಾಂಡ್ ಕ್ರಾಫ್ಟೆಡ್ ಬ್ಯಾಗ್ ಇದು. ಸೊ ನೋಡಿ ಇಲ್ಲಿ ಇದರ ಡಿಸೈನ್ಸ್ ಆಗಿರ್ಬೋದು ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಸೈಜ್ ಕೂಡ ಅಷ್ಟೇ, ಬ್ಯಾಗ್ ತುಂಬಾ ದೊಡ್ಡದಾಗಿದೆ. ಎಷ್ಟೊಂದು ಸ್ಟಫನ್ನು ನೀವು ಇದರಲ್ಲಿ ತೊಗೊಂಡು ಹೋಗ್ಬೋದು. ಫ್ರೆಂಡ್ಸ್, ಈ ಬ್ಯಾಗ್ನ ಬ್ರ್ಯಾಂಡ್ ಬಗ್ಗೆ ಹೇಳೋದಾದ್ರೆ ಇದು ಪ್ರೌಡ್ಲಿ ಇಂಡಿಯನ್ ಝೋಕ್ ಅವರ Nawabi Couture men work bag. So ಇದನ್ನ ಫಸ್ಟ್ ನಾನು ತೋರಿಸ್ತೀನಿ ಓಪನ್ ಮಾಡಿ ಯಾವ ಥರ ಇದೆ ಅಂತ. ಈ ಬ್ಯಾಗ್ ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ ನಾನು ಫಸ್ಟ್ ತೋರಿಸ್ತೀನಿ ನಿಮಗೆ. ಆಫೀಸ್ಗೆ ಹೋಗೋರಾಗಿರ್ಬೋದು, ಇಲ್ಲ ನ್ಯೂ ಮಾಮ್ಸ್ ಇದ್ದರೆ ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ನೋಡ್ಬೋದು ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ. ಆ್ಯಂಡ್ ಇದರಲ್ಲಿ ಎರಡು ಕಾಯಿನ್ ಪಾಕೆಟ್ಸ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಒಂದು ಮಿನಿ ಪೌಚ್ ಕೂಡ ಇದೆ ಇಲ್ಲಿ. ಸೊ ಅದು ಕೂಡ ಅಷ್ಟೇ ತುಂಬಾ ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ಈ ಕಡೆ ಬಂದರೆ ಇಲ್ಲಿ ಒಂದು ಲ್ಯಾಪ್ಟಾಪ್ ಕ್ಯಾರಿಯರ್ ಥರ ಒಂದಿದೆ. ಸೊ ನೀವು ಆಫೀಸ್ಗೆ ಹೋಗೋರಿಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೀವು ಎಷ್ಟೊಂದು ಫೈಲ್ಸ್ ಆಗಿರ್ಬೋದು ಎಲ್ಲನೂ ಕ್ಯಾರಿ ಮಾಡ್ಬೋದು. ಆ್ಯಂಡ್ ಪಾಪು ಎಲ್ಲ ಇದ್ದರೆ ನಿಮಗೆ ಅವಾಗ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಪ್ರಿಂಟ್ ಇದೆ. ಫ್ರೆಂಡ್ಸ್, ಈ ಝೋಕ್ ಬ್ರ್ಯಾಂಡ್ನ ಬ್ಯಾಗ್ಗಳು ಪ್ರೌಡ್ಲಿ ಮೇಡ್ ಇನ್ ಇಂಡಿಯಾ. ಈ ಬ್ಯಾಗ್ ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕ್ವಾಲಿಟಿ ನೋಡಿ ನೀವೇ ನೋಡ್ಬೋದು ಎಷ್ಟು ಗಟ್ಟಿಯಾಗಿದೆ ಆ್ಯಂಡ್ ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ. ನೀವು ತುಂಬ ಲಾಂಗ್ ಟೈಮ್ವರೆಗೂ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ನಾನು ಆಲ್ರೆಡಿ ಈ ಝೋಕ್ ಬ್ಯಾಗ್ ಆಲ್ರೆಡಿ ಒಂದು ತೊಗೊಂಡಿದ್ದೀನಿ, ನಿಮಗೆ ತೋರಿಸಿದ್ದೆ ಕೂಡ. ಸೊ ಅದೇ ಥರ ಇವಾಗ ಇನ್ನೂ ಒಂದು ಬ್ಯಾಗ್ ಇದೆ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಬ್ಯಾಗ್ ಅಂತೂ. ಹಾಕ್ಕೊಂಡಾಗ ನಮಗೊಂದು ಒಳ್ಳೆ ಲುಕ್ ಕೂಡ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೀವು ಡೈಲಿ ಯೂಸ್ ಕೂಡ ಮಾಡ್ಬೋದು, ಆಫೀಸ್ ಹೋಗೋರಾಗಿರ್ಬೋದು, ಇಲ್ಲ ಸ್ಕೂಲ್ ಕಾಲೇಜ್ ಎಲ್ಲಾದರೂ ಹೋಗೋರು ಇದ್ದರೆ ಎಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ನ್ಯೂ ಮಾಮ್ಸ್ ಇದ್ರಂತೂ ಅವ್ರಿಗೆಲ್ಲ ಸ್ಟಫ್ಸನ್ನು ಇದರಲ್ಲಿ ಹಾಕೊಂಡು ಹೋಗ್ಬೋದು. ಅಷ್ಟೊಂದು ಸ್ಪೇಷಿಯಸ್ ಆಗಿದೆ. ನನಗಂತೂ ಈ ಬ್ಯಾಗ್ ತುಂಬಾ ಇಷ್ಟ ಆಯಿತು. ಈ ಬ್ಯಾಗ್ನ ಡೀಟೇಲ್ಸ್ ಆಗಿರ್ಬೋದು, ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಆ್ಯಂಡ್ ಸ್ಕ್ರೀನ್ ಮೇಲೆ ಕೂಪನ್ ಕೋಡ್ ಕೂಡ ಹಾಕಿರ್ತೀನಿ, ನೀವೆಲ್ಲಾದರೂ ಬೈ ಮಾಡ್ತೀರಿ ನಿಮ್ಗೆ ಆಫರ್ ಕೂಡ ಸಿಗತ್ತೆ. ಬ್ಯಾಗ್ ಎಷ್ಟು ಸ್ಪೇಷಿಯಸ್ ಆಗಿದೆ ಅಂತ ಇವಾಗ ತೋರಿಸ್ತೀನಿ. ನೀವು ಆಫೀಸ್ಗೆಲ್ಲಾದರೂ ಹೋಗ್ತಿದ್ದೀರಾ ಅಂತಂದರೆ ನಿಮ್ಮ ಲ್ಯಾಪ್ಟಾಪಿಂದ ಹಿಡಿದು ನೀವು ಎಲ್ಲ ಐಟಮ್ಸನ್ನು ಇದರಲ್ಲಿ ತೊಗೊಂಡೋಗ್ಬೋದು. ಎಷ್ಟು ಸ್ಪೇಷಿಯಸ್ ಆಗಿದೆ. ಇನ್ನೂ ನೋಡಿ, ಲ್ಯಾಪ್ಟಾಪ್ ಹಾಕಿದ ನಂತರ ಇನ್ನೂ ಇಷ್ಟೊಂದು ಸ್ಪೇಸ್ ಇದೆ. ಆ್ಯಂಡ್ ಇದ್ರ ಒಳಗಡೆನೂ ಅಷ್ಟೇ ನಿಮಗೆ ನಿಮ್ಮ ಕ್ಲಚ್ ಆಗಿರ್ಬೋದು, ಏನಾದರೂ ನೆಸೆಸರಿ ಥಿಂಗ್ಸನ್ನೆಲ್ಲ ಆರಾಮ್ಸೆ ಇಟ್ಕೋಬೋದು. ಅಷ್ಟೊಂದು ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ನನ್ನ ಬ್ಯಾಗಲ್ಲಿ ಬಂದುಬಿಟ್ಟು ಪಾಪುಗೆ ಬೇಕಾಗಿರೋ ಐಟಮ್ಸ್ ಎಲ್ಲನೂ ಇರುತ್ತೆ. ಸೊ ಅದೇನೇನು ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಜಸ್ಟ್ ಹಾಗೇನೆ ತೋರಿಸ್ಬಿಡ್ತೀನಿ ನಿಮಗೆ. ಇವಾಗ ನಾನು ಪಾಪುನೆಲ್ಲಾದರೂ ಆಚೆ ಕಡೆ ಕರ್ಕೊಂಡು ಹೋಗುವಾಗ ಏನೆಲ್ಲ ತೊಗೊಂಡು ಹೋಗ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಪಾಪುನ ವ್ಯಾಕ್ಸಿನೇಷನ್ ಕರ್ಕೊಂಡು ಹೋಗ್ತೀನಿ ಅಂತಂದರೆ ಏನೆಲ್ಲ ತೊಗೊಂಡು ಹೋಗ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ನಾನೊಂದು ಫೈಲ್ ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಪಾಪು ವಾಟರ್ ಬಾಟಲ್ ಬೇಕೇ ಬೇಕಾಗತ್ತೆ ಅವಳಿಗಂತೂ. ಸೊ ವಾಟರ್ ಬಾಟಲ್ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಏನೋ ಒಂದು ವಾಟರ್ ಬಾಟಲ್ ನಮ್ಗೆ ಬೇಕಾಗುತ್ತೆ ಅಲ್ವಾ. ಸೊ ಇಲ್ಲಿ ವಾಟರ್ ಬಾಟಲ್ ಪೌಚ್ ಕೂಡ ಇದೆ, ಅದರಲ್ಲೇ ಹಾಕ್ಬಿಡ್ತೀನಿ. ಆ್ಯಂಡ್ ಎಲ್ಲಾದರೂ ಲೇಟ್ ಆದರೆ ಅಂತ ಅಂದ್ಬಿಟ್ಟು ಒಳ್ಳೆ ಸೆರ್ಲ್ಯಾಕು, ಆಮೇಲೆ ಒಂದು ಬೌಲ್ ಸ್ಪೂನನ್ನು ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಅದನ್ನು ಕೂಡ ಇಲ್ಲಿ ಇಡ್ತಾ ಇದ್ದೀನಿ. ಆ್ಯಂಡ್ ನಂದೊಂದು ಕ್ಲಚ್ ಒಂದಿರಲಿ ಅಂತ. ಹಾಗೆ ಪಾಪು ಎಕ್ಸ್ಟ್ರಾ ಡೈಪರ್ಸು ಅದು ಒಂದಷ್ಟು ತೊಗೊಂಡು ಹೋಗೇ ಹೋಗ್ತೀನಿ ನಾನು. ಹಾಗೆಯೇ ವೆಟ್ ವೈಪ್ಸು, ಇದು ಯೂಶ್ವಲಿ ನಾನು ಕ್ಯಾರಿ ಮಾಡ್ತಾ ಇರ್ತೀನಿ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಂದ್ರೆ. ಸೊ ಹಾಗಾಗಿ ಇದನ್ನು ಒಂದು ತೊಗೊಳ್ತೀನಿ. ಅದ್ರ ಜೊತೆಗೆ ಪಾಪುದು ಒಂದು ಜೊತೆ ಬಟ್ಟೆ. ಸೊ ಒಂದು ಸೆಟ್ ಬಟ್ಟೆ ಎಲ್ಲೇ ಹೋಗ್ತಿದ್ರು ನಾನು ತೊಗೊಂಡು ಹೋಗ್ತೀನಿ, ಎಷ್ಟೇ ದೂರ ಹೋಗೋದಾದರೂ ಎಷ್ಟೇ ಹತ್ತಿರ ಹೋಗೋದಾದರೂ. ಸೊ ಇದಿಷ್ಟು ನಾನು ಪಾಪುಗೋಸ್ಕರ ಕ್ಯಾರಿ ಮಾಡುವಂಥ ಐಟಮ್ಸು. ಇದಿಷ್ಟು ಸ್ಟಫ್ಸ್ ಅಲ್ಲದೆ ಇನ್ನೂ ಒಂದೆರಡು ಟವಲ್ ಎಲ್ಲ ತೊಗೊಂಡು ಹೋಗ್ತೀನಿ. ಅದು ಕೂಡ ಇಲ್ಲಿ ಇನ್ನೂ ಸ್ಪೇಸ್ ಇದೆ, ನೀವು ನೋಡ್ಬೋದು ಎಷ್ಟೊಂದು ಸ್ಪೇಸ್ ಇದೆ ಇಲ್ಲಿ, ಇನ್ನೂ ಇಟ್ಕೊಬೋದು. ಫ್ರೆಂಡ್ಸ್, ಇಷ್ಟೆಲ್ಲ ಐಟಮ್ಸ್ ಹಾಕಿದ್ರು ನೋಡಿ ಬ್ಯಾಗ್ ಎಷ್ಟು ಫ್ಲ್ಯಾಟ್ ಆಗಿದೆ ಅಂತ ನಿಮ್ಗೆ ಗೊತ್ತೇ ಆಗೋದಿಲ್ಲ ಇಷ್ಟೊಂದು ಐಟಮ್ಸ್ ಇದೆ ಇದರಲ್ಲಿ ಅಂತ. ಅಷ್ಟು ನೀಟಾಗಿ ಕಾಣಿಸುತ್ತೆ, ಒಂಚೂರು ದಪ್ಪ ದಪ್ಪವಾಗಿ ಗಲೀಜಾಗೇನೂ ಕಾಣಿಸೋದಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಎಷ್ಟು ಫ್ಲ್ಯಾಟಾಗಿ ಕಾಣಿಸ್ತಾ ಇದೆ ಅಂತ. ಸೊ ಈ ಬ್ಯಾಗಲ್ಲಿ ನಂಗೆ ಅದೇ ಇಷ್ಟ ಆಗಿರೋದು ಆ್ಯಕ್ಚುಲಿ. ಎಷ್ಟೇ ಸ್ಟಫ್ ಹಾಕಿದ್ರೂ ತುಂಬ ಫ್ಲ್ಯಾಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕ್ಯಾರಿ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಬ್ಯೂಟಿಫುಲ್ ಆಗಿರುವಂಥ ಹ್ಯಾಂಡ್ ಕ್ರಾಫ್ಟೆಡ್ ಬ್ಯಾಗ್ ನಿಮಗೂ ಬೇಕು ಅಂತಂದರೆ ಇದ್ರ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಬೈ ಮಾಡಿ. ತುಂಬಾ ಚೆನ್ನಾಗಿದೆ, ಆಫರ್ಸ್ ಕೂಡ ನಡೀತಾ ಇರುತ್ತೆ, ನೀವು ಕೂಡ ಬೈ ಮಾಡ್ಬೋದು.
ಹಸ್ಬೆಂಡ್ ಬರೋವಾಗ ಸಂಜೆ 4 ಗಂಟೆ ಹಂಗೆ ಆಗಿಬಿಟ್ಟಿತ್ತು. ಸೊ ನಾವು ಅಲ್ಲಿಂದ ಹೊರಡಬೇಕಾದ್ರೆ 4:45 ಹಂಗೆ ಬೇಗನೆ ಹೊರಟ್ವಿ. ಸ್ವಲ್ಪ ಮಳೆ ಬೇರೆ ಬರ್ತಾ ಇತ್ತು ಅಲ್ವಾ, ಹಾಗಾಗಿ. ಆ್ಯಂಡ್ ಪುತ್ತೂರಲ್ಲೂ ಸ್ವಲ್ಪ ಕೆಲಸಗಳು ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ರೀಚ್ ಆಗುವಷ್ಟರಲ್ಲಿ 6 ಗಂಟೆ ಮೇಲಾಗ್ಬಿಟ್ಟಿತ್ತು. ಹಾಗೆಯೇ ಪಾಪು ಓಡಿ ಬಂದ ತಕ್ಷಣ ಅವಳು ತರಲೆಗಳನ್ನು ಶುರು ಮಾಡ್ಕೊಂಡು ಬಿಟ್ಟಿದ್ದಾಳೆ. ಅವಳಿಗೆ ಮಳೆ ಬರುವಾಗ ಹೊರಗಡೆ ಹೋಗ್ಬೇಕು ಅಂತ ತುಂಬಾ ಆಸೆ. ಬಟ್ ಇವಾಗಂತೂ ಹೊರಗಡೆ ಹೋಗೋದು ತುಂಬ ಕಷ್ಟ. ಇಲ್ಲಿ ಇಂಟರ್ಲಾಕ್ ಕೂಡ ಸ್ವಲ್ಪ ಜಾರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ತಾನೇ ಜೋರಾಗಿ ಮಳೆ ಬಂದು ಬೇರೆ ಬಿಟ್ಟಿತ್ತು. ಸೊ ಹಾಗಾಗಿ ಅವಳಿಗಂತೂ ಹೊರಗಡೆ ಇವಾಗಂತೂ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಸುಮ್ಮನೆ ಮನೆಯಲ್ಲೇ ಕೂತ್ಕೊಳ್ಸಿ ಏನಾದರೂ ಎಂಗೇಜ್ ಆಗಿರೋ ಥರ ನೋಡ್ಕೋಬೇಕಷ್ಟೇ. ಹಾಗೆಯೇ ಪಾಪುನ ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ ಬಿಟ್ಟು ನಾನಿಲ್ಲಿ ಬೆಡ್ ಸ್ಪ್ರೆಡನ್ನೆಲ್ಲ ಚೇಂಜ್ ಮಾಡಿ ಸ್ವಲ್ಪ ಎಲ್ಲ ಚೇಂಜಸ್ ಮಾಡ್ತಾ ಇದ್ದೀನಿ. ಬಟ್ ಪಾಪು ಅಷ್ಟರಲ್ಲಿ ನೋಡಿ ಒಳಗಡೆ ಬಂದು ವಾರ್ಡ್ರೋಬ್ ತೆಗೆಯೋದು, ಅದರಿಂದ ಎಲ್ಲ ಬಟ್ಟೆ ಎಳ್ದು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮತ್ತು ಹಸ್ಬೆಂಡನ್ನು ಕರೆದು ಸ್ವಲ್ಪ ಹೊತ್ತು ನೋಡ್ಕೊಳ್ಳೋದಕ್ಕೆ ಹೇಳ್ಬಿಟ್ಟು ನಾನಿಲ್ಲಿ ಇವಾಗ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಪಿಲ್ಲೋ ಕವರ್ ಎಲ್ಲ ಚೇಂಜ್ ಮಾಡ್ತಾ ಇದ್ದೀನಿ. ಈ ಬೆಡ್ ಸ್ಪ್ರೆಡನ್ನು ನಾನು ತೊಗೊಂಡಿರೋದು ಆನ್ಲೈನಲ್ಲೇ, ತುಂಬ ಚೆನ್ನಾಗಿದೆ. ನಾನು ಎಲಾಸ್ಟಿಕ್ ಇರುವಂಥದ್ದನ್ನು ನೋಡ್ತಾ ಇದ್ದೆ. ಇದರ ಡೀಟೇಲ್ಸ್ ಬೇಕು ಅಂತಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಪಾಪು ಅಂತೂ ಹೊಸ ಬೆಡ್ ಸ್ಪ್ರೆಡ್ ನೋಡಿಬಿಟ್ಟು ಸಖತ್ ಖುಷಿ ಆಗಿಬಿಟ್ಟಿದ್ದಾಳೆ. ಬೆಡ್ ಮೇಲೆ ಉರುಳಾಡ್ಕೊಂಡು ಆಟ ಆಡ್ತಾ ಇದ್ದಾಳೆ.
ಫ್ರೆಂಡ್ಸ್, ಹಾಗೆಯೇ ನಿನ್ನೆ ಮತ್ತೆ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಸೊ ನೈಟ್ ಕರೆಂಟ್ ಬೇರೆ ಹೋಗ್ಬಿಡ್ತು, ಆಮೇಲೆ ಬ್ಯಾಟ್ರಿ ಬೇರೆ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಮತ್ತೇನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಿರಲಿಲ್ಲ. ಸೊ ಹಾಗಾಗಿ ಇವಾಗ ವ್ಲಾಗ್ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ನಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.